ಏನಪ್ಪ ಅಡುಗೆ, ಇದು ಒಂದು ಅಡುಗೆನಾ ಅಂತ ಎಣಿಸ್ಬೋದು, ಆದರೆ ಇದರಲ್ಲೇ ಇರೋದು ತುಂಬ ವ್ಯಾಲ್ಯೂಯೇಬಲ್ ಕಂಟೆಂಟ್. ಹಾಗೆ
ಈಗ ನಾವು ನಮ್ಮನೆ ಅಂಗಳಕ್ಕೆ ಹೋಗೋಣ. ನೋಡಿ, ಇಲ್ಲಿದೆ ಸಾಂಬಾರು ಸೊಪ್ಪಿನ ಗಿಡ. ಎಲೆಗಳನ್ನು ಒಂದಿಷ್ಟು ತೊಗೊಬರ್ಬೇಕು. ಒಂದು ಮೂರ್ನಾಲ್ಕು ಜನಕ್ಕೆ ಅಂತಾದರೆ ಒಂದು ಏಳೆಂಟು ಎಲೆ ತೊಗೊಂಡ್ರೆ ಸಾಕಾಗತ್ತೆ. ಬೆಳೆದ ಎಲೆಗಳು, ದೊಡ್ಡ ದೊಡ್ಡ ಎಲೆ ಇದೆಯಲ್ಲ, ಅದನ್ನೇ ಕೊಯ್ತಾ ಇದ್ದೇನೆ. ಇನ್ನು ಇದರ ತಂಬುಳಿ ಸಹ ಮಾಡ್ತೇವೆ. ತಂಬುಳಿ ಮಾಡಬೇಕಾದ್ರೆ ಎಳತ್ತು ಎಲೆ ಇರುತ್ತಲ್ಲ, ಕುಡಿ ಇರುತ್ತಲ್ಲ ಮೇಲಿಂದು, ಅದನ್ನು ತಗೊಳ್ಬೇಕು. ಇದು ಗೊಜ್ಜು ಅಥವಾ ಚಟ್ನಿ ಏನಂತ ಹೇಳ್ತೇವೆ, ಅದನ್ನು ಮಾಡುವಾಗ ಬೆಳೆದ ಎಲೆಗಳನ್ನು ತಗೋಬೇಕು. ನಾನು ಕೊಯ್ತಾ ಇದ್ದೇನಲ್ವ, ಅದೇ ರೀತಿ. ತುಂಬಾ ಸಿಂಪಲ್, ಒಂದೊಂದು ರೆಸಿಪಿಗೆ ಒಂದೊಂದು ರೀತಿ ಕ್ರಮ ಇರುತ್ತಲ್ವ ಹಾಗೆ. ಇದನ್ನು ಮನೆ ಮದ್ದಾಗಿ ಕೂಡ ಉಪಯೋಗಿಸ್ತಾರೆ. ಶೀತ, ಕೆಮ್ಮು, ನೆಗಡಿ ಏನಾದ್ರು ಇದ್ದರೆ ಇದರ ರಸವನ್ನು ತೆಗೆದು ಅದಕ್ಕೆ ಜೇನುತುಪ್ಪ ಮಿಕ್ಸ್ ಮಾಡಿ ತಗೊಳ್ಳೋದ್ರಿಂದ ಶೀತ ಕೆಮ್ಮು ಹೋಗುತ್ತೆ. ಕಾಲು ಟೀ ಸ್ಪೂನ್ ಸಾಕಾಗುತ್ತೆ ಮಕ್ಕಳಿಗಾದರೆ. ಇನ್ನು ದೊಡ್ಡವರಿಗಾದರೆ ಅರ್ಧ ಟೀ ಸ್ಪೂನ್ ರಸ ಸಾಕಾಗುತ್ತೆ ಅಷ್ಟೇ, ತುಂಬ ತಗೊಳ್ಬಾರ್ದು. ಹಾಗೆ ಮನೆ ಮದ್ದು ಅಂತ ಮಾಡ್ಕೊಬಿಟ್ರೆ ರಗಳೆ ಇಲ್ಲ, ಎಲ್ಲದಕ್ಕೂ ಮೆಡಿಸಿನ್ ತಗೊಳ್ತಾ ಇರೋದಕ್ಕಿಂತ ಅಲ್ವಾ. ಇವಿಷ್ಟು ತಗೊಂಡೆ ನೋಡಿ. ಇನ್ನು ಅಡುಗೆ ಮನೆಗೆ ಹೋಗುವ.
ಮನೆ ಅಂಗಳದಲ್ಲಿ ಇದನ್ನೆಲ್ಲ ನೆಟ್ಕೊಬಿಟ್ರೆ ನಿಜವಾಗಿ ಇದೊಂಥರ ಮನೆ ಮದ್ದು ಥರ ಕೆಲಸ ಮಾಡುತ್ತೆ. ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದ ಮನೆ ಮದ್ದು. ಯಾಕಂದರೆ ಹೊರಗಡೆ ಯಾವುದೇ ಒಂದು ಶೀತ, ನೆಗಡಿ, ಕೆಮ್ಮಿಗೆ ಏನೇ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಮಿಗೆ ಮೆಡಿಸಿನ್ ತಗೊಂಡು ಅದರ ಸೈಡ್ ಎಫೆಕ್ಟ್ ಅನುಭವಿಸೋದಕ್ಕಿಂತ ಡೇ ಟು ಡೇ ಲೈಫಲ್ಲಿ ನಾವು ಇಂಥದ್ದೆಲ್ಲ ರೆಸಿಪಿ ಮಾಡಿಕೊಂಡ್ರೆ, ಮನೆ ಅಡುಗೆಯಲ್ಲಿ ಇಂಥದ್ದೆಲ್ಲ ಬಳಸ್ಕೊಂಡ್ರೆ, ಅಡುಗೆ ಮಾಡಿಕೊಂಡು ತಿಂದರೆ ಇನ್ನೇನು ಬೇಕಲ್ವ. ಸುಮ್ಮನೆ ಆದಷ್ಟು ಅವಾಯ್ಡ್ ಮಾಡ್ಬೋದು.
ನಾವಿದಕ್ಕೆ ಸಾಂಬಾರು ಸೊಪ್ಪು ಹೇಳ್ತೇವೆ, ಕೆಲವರು ಇದಕ್ಕೆ ದೊಡ್ಡ ಪತ್ರೆ ಎಲೆ ಅಂತಲೂ ಹೇಳ್ತಾರೆ. ಯಾವ್ದು ಸಹ ಆಗುತ್ತೆ, ಒಂದೇ. ಈಗ ಅದನ್ನೆಲ್ಲ ಚೆನ್ನಾಗಿ ತೊಳೆದು, ಯಾಕಂದರೆ ಹುಳ ಗಿಳ ಏನಾದ್ರು ಇದ್ದರೆ ಹೇಳೋಕ್ಕಾಗಲ್ಲ ಅಲ್ವಾ, ಅದರ ನಂತರ ಉಪಯೋಗಿಸುವಂಥದ್ದು. ಹಾಗೆಯೇ ಬಾಣಲೆ ಬಿಸಿ ಆಗ್ತಾ ಇದ್ದಂಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗ್ತಾ ಇದ್ದಂಗೆ ಒಂದು ಚಮಚ ಉದ್ದಿನಬೇಳೆ, ಆಮೇಲೆ ಅರ್ಧ ಚಮಚ ಕೊತ್ತಂಬರಿ ಕಾಳನ್ನು ಹಾಕಬೇಕು. ಜೀರಿಗೆ ಅಲ್ಲ, ಕೊತ್ತಂಬರಿ. ಇದೇ ಸ್ವಲ್ಪ ಚೇಂಜಸ್ ನಮ್ಮ ನಾವು ಮಾಡೋದು. ಅದರ ನಂತರ ಒಣಮೆಣಸು ಅಥವಾ ಹಸಿಮೆಣಸು ಕೂಡ ಹಾಕ್ಬೋದು. ಖಾರ ಬೇಕಂದರೆ ಹಸಿಮೆಣಸು ಹಾಕಿ ನೀವು, ಇಲ್ಲಾಂದರೆ ಒಣಮೆಣಸು, ಮತ್ತು ಸ್ವಲ್ಪ ಸಾಸಿವೆ, ಇಷ್ಟೇ. ಈಗ ಇವುಗಳನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಡಬೇಕು. ಒಂದು ಎರಡು ಮೂರು ನಿಮಿಷ ಸಾಕಾಗತ್ತೆ, ತುಂಬ ಫ್ಲೇಮನ್ನು ಹೈ ಇಟ್ಕೊಳ್ಳೋಕೆ ಹೋಗಬೇಡಿ. ಇದು ಬಿಗಿನರ್ಸಿಗೆ ಹೇಳೋದು, ಎಲ್ಲರಿಗೂ ಗೊತ್ತೇ ಇರುತ್ತೆ, ಬಿಗಿನರ್ಸಿಗೆ ಗೊತ್ತಿರಲ್ಲಲ್ಲ, ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಸ್ವಲ್ಪ ಡೀಟೇಲಾಗಿ ಹೇಳ್ತಾ ಇರ್ತೇನೆ. ಸೊ ಯಾರಿಗೆಲ್ಲ ಅಡುಗೆ ಬರ್ತದೆ ಅವರಿಗೆ ರಗಳೆ ಅಂತ ಅನಿಸ್ಬೋದು, ಸೊ ಅರ್ಥ ಮಾಡ್ಕೋತೀರಿ ಅಂತ ಅಂದ್ಕೊಂಡಿದ್ದೇನೆ. ಆಯಿತು, ಈಗ ಫ್ರೈ ಆಯಿತು. ಈಗ ಏನು ಮಾಡಬೇಕಂದ್ರೆ ಎಲೆಗಳನ್ನೆಲ್ಲ ತೊಳೆದಿಟ್ಕೊಂಡಿದ್ದೇವಲ್ಲ, ಸ್ವಲ್ಪ ಸಣ್ಣ ಸಣ್ಣ ಚೂರು ಮಾಡಿ ಹಾಕಬೇಕು. ನಾನಿವತ್ತು ಸ್ವಲ್ಪ ದೊಡ್ಡ ಚೂರೇ ಮಾಡಿಬಿಟ್ಟಿದ್ದೇನೆ. ಸ್ವಲ್ಪ ಚಿಕ್ಕ ಚಿಕ್ಕ ಚೂರುಗಳನ್ನು ಮಾಡ್ಕೊಬಿಟ್ರೆ ಬೇಗ ಫ್ರೈ ಆಗತ್ತೆ ಅಲ್ವಾ. ಇದು ಕೂಡ ಒಂದು ಮೂರ್ನಾಲ್ಕು ನಿಮಿಷದಲ್ಲೇ ಆಗೋಗುತ್ತೆ, ಬೇಗ ಆಗೋ ರೆಸಿಪಿ ಇದು. ಆದರೆ ಡಿಟೇಲಾಗಿ ತೋರಿಸೋದ್ರಿಂದ ನಿಮಗೆ ಸ್ವಲ್ಪ ಟೈಮ್ ಆದಂಗೆ ಅನಿಸುತ್ತೆ ಅಷ್ಟೆ. ಆಯಿತು, ಫ್ರೈ ಆಯಿತು. ಇನ್ನು ಹುಣಸೆ ಹಣ್ಣನ್ನು ಹಾಕಬೇಕು. ಆಮೇಲೆ ಅದನ್ನೆಲ್ಲವನ್ನು ಸೇರಿಸಿ ಮಿಕ್ಸಿ ಜಾರಲ್ಲಿ ಕಾಯನ್ನು ಹಾಕ್ಕೊಂಡು, ತೆಂಗಿನಕಾಯಿ ಇರುತ್ತಲ್ವ, ನಾ ಹೋಳುಗಳನ್ನಾಗಿ ಮಾಡಿ ಹಾಕಿದ್ದೇನೆ. ಕಾಯಿ ತುರ್ಕೊಂಡ್ರೆ ಬೇಗ ಪೇಸ್ಟ್ ಆಗುತ್ತೆ. ಹಾಗೆಯೇ ಇದೆಲ್ಲ ಕೂಡ ಹಾಕಿ ಸ್ವಲ್ಪ ನೀರನ್ನು ಕೂಡ ಹಾಕಿ ಚೆನ್ನಾಗಿ ರುಬ್ಕೊಬಿಡಬೇಕು. ಒಮ್ಮೆಲೆ ತುಂಬ ನೀರು ಹಾಕಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಮುಳುಗುವಷ್ಟು ಮಾತ್ರ. ಅಂದರೆ ಚಟ್ನಿ ಥರ ಮಾಡಬೇಕಲ್ವ, ತುಂಬ ತೆಳುವಾದರೆ ಕಷ್ಟ ಆಗುತ್ತೆ ನೆಕ್ಸ್ಟ್ ನಿಮಗೇನೆ. ಇಷ್ಟೇ ಈ ರೀತಿಯಲ್ಲಿ ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕಾಗುತ್ತೆ. ನಂತರ ಈ ರುಬ್ಬಿದ ಮಿಶ್ರಣವನ್ನು ನಾವು ಏನು ಫ್ರೈ ಮಾಡಿದ್ದೇವೆ ಮಸಾಲ, ಆ ಬಾಣಲೆಗೆ ಹಾಕಿ ಈಗ ಸ್ವಲ್ಪ ಬಿಸಿ ಮಾಡಿದರೆ ಮುಗ್ದೇ ಹೋಗುತ್ತೆ. ಚಟ್ನಿ ಅಥವಾ ಗೊಜ್ಜು ಏನಂತೀವಿ ರೆಡಿಯಾಗಿ ಹೋಗುತ್ತೆ. ಈಗ ಸ್ವಲ್ಪ ಜೋನಿ ಬೆಲ್ಲ ಹಾಕ್ತಾ ಇದ್ದೇನೆ, ನೀವು ಗಟ್ಟಿ ಬೆಲ್ಲ ಕೂಡ ಹಾಕ್ಬೋದು. ಮತ್ತು ಉಪ್ಪು, ಕಲ್ಲುಪ್ಪು ಇದು ನಮ್ಮದು. ಈಗ ಫೈನಲಿ ಎಲ್ಲ ಹಾಕಿ ಆಯಿತು, ಏನೆಲ್ಲ ಹಾಕಬೇಕು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಆಯಿತು. ಈಗ ಲೋ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬಿಸಿ ಮಾಡಿದರೆ ಸಾಕಾಗುತ್ತೆ. ತುಂಬ ಜನ ಅಡುಗೆಯನ್ನು ಹೊಸದಾಗಿ ಕಲಿತಾ ಇರ್ತಾರಲ್ವ, ಅವರಿಗೆಲ್ಲ ಅನುಕೂಲ ಆಗುವಂಗೆ ನಾನು ಸ್ವಲ್ಪ ಡಿಟೇಲಾಗಿ ಹೇಳ್ತಾ ಇರ್ತೇನೆ. ಯಾಕಂದರೆ ಚಿಕ್ಕ ಪುಟ್ಟ ಕ್ವಶನ್ಸ್ ಇರುತ್ತೆ ಅವರಿಗೆ. ಗೊಜ್ಜಿನ ಹದ ನೋಡಿ ಹೀಗೆ ಈ ರೀತಿಯಲ್ಲಿ ಬರಬೇಕು, ಇಷ್ಟು ದಪ್ಪ ಇರಬೇಕು.
ಹಾಗೆ ಒಂದು ಐದು ನಿಮಿಷ ಹೀಗೆ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಸಾಕಾಗುತ್ತೆ. ಗುಳ್ಳೆ ಬರುತ್ತಲ್ಲ, ಆಗ ಬಂದ್ ಮಾಡಿಬಿಟ್ರೆ ಸಾಕಾಗುತ್ತೆ, ಆಫ್ ಮಾಡಿಬಿಟ್ರೆ ಆಯಿತು.
ನೋಡಿದ್ರಲ್ವಾ, ಗುಳ್ಳೆ ಗುಳ್ಳೆ ಬರ್ತಿದೆ ನೋಡಿ. ಈಗ ಸ್ಟವ್ ಆಫ್ ಮಾಡಿಬಿಟ್ರೆ ಆಯಿತು. ಫೈನಲಿ ನಮ್ಮ ಸಾಂಬಾರು ಸೊಪ್ಪಿನ ಅಥವಾ ದೊಡ್ಡ ಪತ್ರೆ ಎಲೆ ಗೊಜ್ಜು ಸೂಪರಾಗಿ ರೆಡಿ ಆಯಿತು ನೋಡಿ. ಇನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡಿಬಿಟ್ರೆ ಮುಗೀತು.
ಅನ್ನಕ್ಕೆ ಗಟ್ಟಿಯಾಗಿ ಕಲಿಸ್ಕೊಂಡು ತಿಂದರೆ ತುಂಬ ಟೇಸ್ಟ್ ಆಗುತ್ತೆ. ಇನ್ನು ನೀವು ದೋಸೆ, ಚಪಾತಿ, ರೊಟ್ಟಿ ಯಾವುದಕ್ಕೂ ಕೂಡ ಚಟ್ನಿ ಥರ ನಂಚ್ಕೋಬೋದು. ಹಾಗೆ ಸಖತ್ ಟೇಸ್ಟಿ ಆಗುತ್ತೆ ಮಾತ್ರ, ಒಮ್ಮೆ ಮಾಡ್ಕೊಂಡು ತಿನ್ನಿ ನೀವು.
ನಮ್ಮ ಮನೆಯಲ್ಲಿ ಅಮ್ಮನ ಸೈಡ್ ಇದೇ ರೀತಿ ಬೇರೆ ಬೇರೆ ಗೊಜ್ಜುಗಳು, ತಂಬುಳಿಗಳು, ಈ ಸಾಂಬಾರು ಬಾಜಿ ಮತ್ತು ಪಲ್ಯಕ್ಕೂ ಬಿಟ್ಟು ಬೇರೆ ಬೇರೆ ಚಿಕ್ಕ ಚಿಕ್ಕ ರೆಸಿಪಿಗಳು. ಆದರೆ ಅದರ ವ್ಯಾಲ್ಯೂ ಏನಿದೆ ತುಂಬಾ ಇರುತ್ತೆ, ಅದರ ಬೆನಿಫಿಟ್ ಏನಿದೆ ತುಂಬಾ ಇದೆ. ಹಾಗೆಯೇ ಮತ್ತು ಬೇಗ ಮಾಡ್ಕೊಂಡು ತಿನ್ಬೋದು. ಈಗ ತುಂಬ ಪ್ರೊಸೀಜರ್ ಏನಿಲ್ಲ ಅಲ್ವಾ? ಸೊಪ್ಪು ತೊಗೊಂಡಾಯಿತು, ಒಗ್ಗರಣೆ ಜೊತೆಗೆ ಹುರಿದ್ರಾಯಿತು, ಆಮೇಲೆ ಕಾಯಿ ಏನಾರು ಹಾಕಿ ರುಬ್ಬಿ ಬಿಟ್ಟರೆ ಆಯಿತು, ರೆಡಿ ಅಲ್ವಾ? ಬೇಗ ಮಾಡುವಂಥ ರೆಸಿಪಿ, ತುಂಬಾ ಹೊಟ್ಟೆಗೆ ಹಿತ, ಜೀವಕ್ಕೆ ಹಿತ, ತಿನ್ನೋದಕ್ಕೂ ಕೂಡ ಸಖತ್ತಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇನ್ನೇನು ಬೇಕಲ್ವ? ಫಟಾಫಟ್ ಏನೇ ಅರ್ಜೆಂಟ್ ಇದ್ದರೂ ಕೂಡ, ಯಾರು ಗೆಸ್ಟ್ ಬಂದರೂ ಕೂಡ ಇದನ್ನು ಮಾಡಿಕೊಂಡು ತಿಂದುಬಿಟ್ರೆ ಅವರಿಗೂ ಖುಷಿ, ನಮಗೂ ಖುಷಿ. ಏನಂತೀರ ಅಲ್ವಾ? ಸೊ ನೆಕ್ಸ್ಟ್ ನೀವು ಅದನ್ನು ಮಾಡಿ ನನಗೆ ಒಂದು ಕಮೆಂಟ್ ಮಾಡಿ ಹೇಳಿ ಆಯಿತಾ.
ಇನ್ನೊಂದು ಬೆಸ್ಟ್ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.